ನೀವು ಯಾವಾಗಲೇ ಶುಗರ್ ಚೆಕ್ ಮಾಡಿದ್ರು ಖಾಲಿ ಹೊಟ್ಟೆ ಒಂದ್ಸತಿ ಚೆಕ್ ಮಾಡಿ, ತಿಂಡಿ ತಿಂದು 1.5 ಗಂಟೆ ಆದಮೇಲೆ ಒಂದ್ಸತಿ ಚೆಕ್ ಮಾಡಿ, ಪ್ರೀ ಡಿನ್ನರ್ ಬ್ಲಡ್ ಶುಗರ್ ಅಂತೀವಿ, ಅಂದರೆ ರಾತ್ರಿ ಊಟಕ್ಕಿಂತ ಮುಂಚೆ ಒಂದ್ಸತಿ ಬ್ಲಡ್ ಶುಗರ್ ಚೆಕ್ ಮಾಡಿ ಅಂತೀವಿ. ಯಾಕೆ ಈ ಥರ ವೆರೈಟೀಸ್ ಆಫ್ ಚೆಕ್ ಮಾಡಬೇಕು ಅಂದರೆ, ಒಂದು ರಕ್ತ ಕಣಗಳು ಸುಮಾರು ಅಂದರೂ 120 ದಿವಸ ಅಷ್ಟು ಬದುಕಿರ್ತದೆ. ಈ ಬದುಕಿರೋ ಟೈಮ್ನಲ್ಲಿ ಬ್ಲಡ್ಡಲ್ಲಿ ಓಡಾಡ್ತಾ ಇರ್ತದೆ. ಯಾವಾಗ ಇದು ಓಡಾಡ್ತಿರ್ತದೋ ಅದರಲ್ಲಿರೋ ಕಾನ್ಸಂಟ್ರೇಷನ್ನ ಅದು ತೊಗೊಂಡಿರ್ತದೆ. ಎಷ್ಟೊಂದು ಜನ ಕಂಟಿನ್ಯೂಸ್ ಗ್ಲುಕೋಸ್ ಮಾನಿಟ್ರಿಂಗ್ ಅಂತ ಮಾಡ್ತಾರೆ. ಕಂಟಿನ್ಯೂಸ್ ಗ್ಲುಕೋಸ್ ಮಾನಿಟ್ರಿಂಗ್ ಅಂದರೆ ಒಂದು ಸಣ್ಣ ಪ್ಯಾಚ್ ಸಿಗುತ್ತೆ. ಆ ಪ್ಯಾಚ್ನ ಹಿಂದೆಗಡೆ ಕೈ ಹಿಂದೆಗಡೆ ಅಂಟಿಸ್ತೀವಿ. ಅಂಟಿಸಿದಾಗ ಅದರಲ್ಲಿ ಸೆನ್ಸರ್ಸ್ ಇರುತ್ತೆ. ಆ ಸೆನ್ಸರ್ಸ್ ಏನು ಮಾಡುತ್ತೆ, ನಮ್ಮ ಥ್ರೂಔಟ್ the day ಅಂದರೆ ಒಂದು ದಿನದಲ್ಲಿ ಸುಮಾರು 24 ಗಂಟೆಯಲ್ಲಿ ಸುಮಾರು 90ರಿಂದ 95 ರೀಡಿಂಗ್ ಅಷ್ಟು ತೊಗೊಳುತ್ತೆ. ತಿಂದಾಗ ಜಾಸ್ತಿ ಆಗ್ತಿದೆಯೋ, ಖಾಲಿ ಹೊಟ್ಟೆಲಿ ಜಾಸ್ತಿ ಆಗ್ತಿದೆಯೋ, ಅಥವಾ ಫಾರ್ ಎಕ್ಸಾಂಪಲ್ ಒಬ್ಬೊಬ್ಬರು ಪರ್ಸನ್ನು ಒಂದೊಂಥರ ವೇರಿಯೇಷನ್ ಆಗ್ತಾರೆ. ಕೆಲವರು ನಾವು ದೋಸೆ ತಿಂದಾಗ ಬರೀ 110 ಕ್ಯಾಲರಿ ಅಷ್ಟು ಶುಗರ್ ಜಾಸ್ತಿ ಆಗಬೇಕು ಅಂತ ಹೇಳ್ತೀವಿ. ಬಟ್ ಇನ್ನು ಕೆಲವ್ರಿಗೆ 210, 220 ಆ ಥರ ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ನಿಮ್ಮ ಬಾಡಿಲಿ ಏನಾಗುತ್ತೆ ಅಂತ ಚೇಂಜಸ್ನ ನೀವು ತಿಳ್ಕೊಂಡ್ರೆ, ನಿಮ್ಮ ಡಾಕ್ಟ್ರಿಗೆ ಅದನ್ನು ತೋರಿಸಿದ್ರೆ ಆ ಡಾಕ್ಟ್ರ್ ಅದನ್ನು ಟ್ರೀಟ್ ಮಾಡೋಕ್ಕೆ ಭಾರಿ ಭಾರಿ ಸುಲಭವಾಗಿ ಮಾಡ್ಬೋದು. ನಮಸ್ಕಾರ, welcome to sweet news about diabetes by doctor Suman. ಇವಾಗಲೇ ಅಷ್ಟೇ ಸಾಕಷ್ಟು ಸಂಚಿಕೆಗಳು ಡಯಾಬಿಟಿಸ್ ಬಗ್ಗೆ ಹೇಳಿದ್ದೀವಿ, ಡಯಾಬಿಟಿಸ್ ಬಗ್ಗೆ ಮಾಹಿತಿಗಳು ಕೊಟ್ಟಿದ್ದೀವಿ. ಇವತ್ತಿನ ಒಂದು ಇಂಪಾರ್ಟೆಂಟ್ ಮಾಹಿತಿಯನ್ನು ಕೊಡೋಕ್ಕೋಸ್ಕರ ಬಂದಿದ್ದೀನಿ. ಏನಪ್ಪ ಅದು ಅಂತ ಕೇಳಿದ್ರೆ, ಎಷ್ಟೊಂದು ಜನ ಫಸ್ಟು ನಾವು ಡಯಾಬಿಟಿಸ್ ಬರ್ತಿದ್ದಂಗೆ ನಾವು ಏನು ಮಾಡ್ತೀವಿ, ಬ್ಲಡ್ ಶುಗರ್ನ ಚೆಕ್ ಮಾಡ್ತೀವಿ. ಯಾವ ಬ್ಲಡ್ ಶುಗರ್ಸು? ಕೆಲವ್ರು ಏನು ಮಾಡ್ತಾರೆ, ರ್ಯಾಂಡಮ್ ಬ್ಲಡ್ ಶುಗರ್ ಚೆಕ್ ಮಾಡ್ತಾರೆ. ರ್ಯಾಂಡಮ್ ಅಂದರೆ ಎನಿ ಟೈಮ್, ಟೈಮಿಂಗ್ಸ್ ಏನಿಲ್ಲ, ಯಾವಾಗ ಬೇಕಾದ್ರೂ ಬ್ಲಡ್ ಶುಗರ್ ಚೆಕ್ ಮಾಡ್ತಾರೆ. ಚೆಕ್ ಮಾಡೋದ್ರಿಂದ ಐಡಿಯಾ ಬರುತ್ತೆ ಶುಗರ್ ಕಂಟ್ರೋಲ್ ಇದೆಯೋ ಇಲ್ವೋ ಅಂತ. ಬಟ್ ಇದು ಕರೆಕ್ಟ್ ವೇ ಆಫ್ ಚೆಕಿಂಗಾ ಅನ್ನೋದು ಕ್ವಶನ್ ಮಾರ್ಕ್. ವೆಲ್, ನಾವು ಏನು ಹೇಳ್ತೀವಿ ಅಂದರೆ, ಆದಷ್ಟು ನೀವು ಯಾವಾಗಲೇ ಶುಗರ್ ಚೆಕ್ ಮಾಡಿದ್ರು ಖಾಲಿ ಹೊಟ್ಟೆ ಒಂದ್ಸತಿ ಚೆಕ್ ಮಾಡಿ, ತಿಂಡಿ ತಿಂದು 1.5 ಗಂಟೆ ಆದಮೇಲೆ ಒಂದ್ಸತಿ ಚೆಕ್ ಮಾಡಿ, ಪ್ರೀ ಡಿನ್ನರ್ ಬ್ಲಡ್ ಶುಗರ್ ಅಂತೀವಿ, ಅಂದರೆ ರಾತ್ರಿ ಊಟಕ್ಕಿಂತ ಮುಂಚೆ ಒಂದ್ಸತಿ ಬ್ಲಡ್ ಶುಗರ್ ಚೆಕ್ ಮಾಡಿ ಅಂತೀವಿ. ಯಾಕೆ ಈ ಥರ ವೆರೈಟೀಸ್ ಆಫ್ ಚೆಕ್ ಮಾಡಬೇಕು ಅಂದರೆ, ನೀವು ಖಾಲಿ ಹೊಟ್ಟೆ ಬ್ಲಡ್ ಶುಗರ್ ಚೆಕ್ ಮಾಡಿದಾಗ ನಿಮಗೆ ರಾತ್ರಿ ತೊಗೊಂಡಿರೋ ಮಾತ್ರೆ ಹೇಗಿದೆ, ನೀವು ರಾತ್ರಿ ಊಟ ಮಾಡಿರೋದು ಕರೆಕ್ಟಾಗಿದೆಯಾ, ಕಂಟ್ರೋಲ್ ಆಗಿದೆಯಾ ಅಂತ ಗೊತ್ತಾಗುತ್ತೆ. ವೆಲ್, ಆಫ್ಟರ್ ಫುಡ್ ಚೆಕ್ ಮಾಡೋದು ಯಾಕೆ, 1.5 hours 2 hours ಆದಮೇಲೆ ಚೆಕ್ ಮಾಡ್ತೀವಿ. ಚೆಕ್ ಮಾಡೋದ್ರಿಂದ ಅಡ್ವಾಂಟೇಜ್ ಏನಪ್ಪ ಅಂದರೆ, ಇದು ತಗೊಳ್ಳೋದ್ರಿಂದ ನಾವು ಬ್ರೇಕ್ಫಾಸ್ಟ್ನ ಕರೆಕ್ಟಾಗಿ ಮಾಡಿದ್ದೀವಾ, ಬ್ರೇಕ್ಫಾಸ್ಟ್ ಜಾಸ್ತಿ ಮಾಡಿದ್ದೀವಾ, ಅಥವಾ ನಾವು ಕೊಡ್ತಿರೋ ಟ್ಯಾಬ್ಲೆಟು ಬ್ರೇಕ್ಫಾಸ್ಟಿಗೆ ಕರೆಕ್ಟಾಗಿ ವರ್ಕ್ ಆಗ್ತಿದೆಯಾ ಅಂತ ಇವನ್ನೆಲ್ಲ ನೋಡೋಕ್ಕೋಸ್ಕರ ನಾವು ಆಫ್ಟರ್ ಫುಡ್ ಚೆಕ್ ಮಾಡ್ತೀವಿ 1.5 hours to 2 hours. ಆ ಟೈಮಿಗೆ ನಮಗೆ ಶುಗರ್ ಲೆವೆಲ್ ಕನ್ವರ್ಟ್ ಆಗಿರುತ್ತೆ, ಅದು ಹೈಯೆಸ್ಟ್ ಪೀಕ್ ಅಂತ ಹೇಳ್ತೀವಿ ಬಾಡಿಲಿ, ಆವಾಗ ನಮಗೆ ಗೊತ್ತಾಗ್ಬಿಡುತ್ತೆ. ಸಾಯಂಕಾಲ ಪ್ರೀ ಡಿನ್ನರ್ ಸುಮಾರು ಒಂದು 7 ಗಂಟೆ ಟೈಮಲ್ಲಿ ಕೂಡ ಬ್ಲಡ್ ಶುಗರ್ನ ಚೆಕ್ ಮಾಡಬೇಕು. ಯಾಕೆ 7 ಗಂಟೆ ಟೈಮಲ್ಲಿ ಚೆಕ್ ಮಾಡಬೇಕು ಅಂದರೆ, ನಾವು ತೊಗೊತಿರೋ ಆಹಾರ ಕರೆಕ್ಟಾಗಿದೆಯಾ, ಬ್ರೇಕ್ಫಾಸ್ಟು ಲಂಚು ಕರೆಕ್ಟಾಗಿದೆಯಾ, ನಾವು ತೊಗೊತಿರೋ ಮಾತ್ರೆ ರಾತ್ರಿ ತನಕ ಕೆಲಸ ಮಾಡ್ತಿದೆಯಾ, ಅದನ್ನೆಲ್ಲ ತಿಳ್ಕೊಬೇಕು. ಅದನ್ನು ತಿಳ್ಕೊಂಡ್ರೆ ನಮ್ಮ ಟ್ರೀಟ್ಮೆಂಟ್ ಮಾಡೋದು ತುಂಬ ಸುಲಭ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಪ್ರೀ ಡಿನ್ನರ್ ಬ್ಲಡ್ ಶುಗರು ಕೂಡ ಚೆಕ್ ಮಾಡಿ ನೋಡಬೇಕು. ಎಷ್ಟೆಷ್ಟು ಇಟ್ಕೊಬೇಕು? ಫಾಸ್ಟಿಂಗ್ ಆದಷ್ಟು 120, ತಿಂಡಿ ತಿಂದಮೇಲೆ ಆಲ್ಮೋಸ್ಟ್ 180 ಒಳಗಿರಲಿ, ಪ್ರೀ ಡಿನ್ನರ್ 160 ಒಳಗಿದ್ದರೆ ನಿಮ್ಮ ಶುಗರ್ ಲೆವೆಲ್ ಕಂಟ್ರೋಲ್ ಇದೆ ಅಂತ ನಾವು ಹೇಳ್ತೀವಿ.
ಡಾಕ್ಟರ್ ಇಷ್ಟೇ ಶುಗರ್ ಚೆಕ್ ಮಾಡಿದ್ರೆ ಸಾಕಾ ಅಥವಾ ಬೇರೆ ಏನಾರು ಚೆಕ್ ಮಾಡಬೇಕಾ ಅಂತ ಕೇಳ್ತಾರೆ. ವೆಲ್, ನಾವು ಹೇಳೋದಿಷ್ಟೇ, ಬರೀ ಈ ಮೂರು ಮಾಡೋದ್ರಿಂದ ಆವತ್ತಿನ ದಿವಸ ಶುಗರ್ ಹೇಗಿದೆ ಅಂತ ಗೊತ್ತಾಗುತ್ತೆ. ಬಟ್ ಇನ್ನೊಂದು ಏನಪ್ಪ ಇಂಪಾರ್ಟೆಂಟು ಅಂದರೆ ನಾವು HbA1c ಅಂತ ಹೇಳ್ತೀವಿ. HbA1c ಅಂದರೆ 3 ತಿಂಗಳು ಆ್ಯಾವ್ರೇಜ್ ಶುಗರ್ ಹೇಗಿದೆ ಅಂತ ನಾವು ಚೆಕ್ ಮಾಡ್ತೀವಿ. ಡಾಕ್ಟ್ರ್ HbA1c ಅಂತ ಯಾಕೆ ಚೆಕ್ ಮಾಡ್ತಾರೆ, ಅದು ಹೆಂಗೆ ಚೆಕ್ ಮಾಡೋಕ್ಕೆ ಸಾಧ್ಯ ಅಂತ ಕೇಳ್ಬೋದು ನೀವು. ವೆಲ್, ನಮ್ಮ ದೇಹದಲ್ಲಿ ರಕ್ತ ಕಣಗಳು ಇರ್ತದೆ. ಒಂದು ರಕ್ತ ಕಣಗಳು ಸುಮಾರು ಅಂದರೂ 120 ದಿವಸ ಅಷ್ಟು ಬದುಕಿರ್ತದೆ. ಈ ಬದುಕಿರೋ ಟೈಮ್ನಲ್ಲಿ ಬ್ಲಡ್ಡಲ್ಲಿ ಓಡಾಡ್ತಾ ಇರ್ತದೆ. ಯಾವಾಗ ಇದು ಓಡಾಡ್ತಿರ್ತದೋ ಅದರಲ್ಲಿರೋ ಕಾನ್ಸಂಟ್ರೇಷನ್ನ ಅದು ತೊಗೊಂಡಿರ್ತದೆ. ಸೊ ಹಾಗಾಗಿ ಯಾವಾಗ 3 ತಿಂಗಳಿಂದ ಏನಾರು ವೇರಿಯೇಷನ್ ಆಗಿದರೆ ಆ ಬ್ಲಡ್ ಸೆಲ್ದಲ್ಲಿ ಗೊತ್ತಾಗ್ಬಿಡುತ್ತೆ. ಅದನ್ನು ನಾವು ಬ್ರೇಕ್ಔಟ್ ಮಾಡಿ ಅದರಲ್ಲಿ ನಮ್ಮ ಶುಗರ್ ಎಷ್ಟಿದೆ ಅಂತ ಚೆಕ್ ಮಾಡೋದಕ್ಕೆ ನಾವು HbA1c ಅಂತ ಕರಿತೀವಿ. ನೀವು ಬಹುಶಃ ಮೋಸ್ಟ್ ಆಫ್ the doctors ನೀವು ನೋಡಿರ್ಬೋದು, ಎಷ್ಟೋ ಜನ ರೆಕಮೆಂಡ್ ಮಾಡ್ತಾರೆ HbA1c ಮಾಡಿ ಅಂತ. ಯಾಕೆ HbA1c ಮಾಡಿ ಅಂತ ರೆಕಮೆಂಡ್ ಮಾಡ್ತಾರೆ ಅಂತ ಕೇಳಿದಾಗ, ಡಾಕ್ಟ್ರಿಗೆ ಹೋಗಬೇಕು ಅಂತ ಗೊತ್ತಾದಾಗ ಏನು ಮಾಡ್ತಾರೆ, ಸ್ಟ್ರಿಕ್ಟಾಗಿ ವಾಕಿಂಗ್ ಮಾಡ್ತಾರೆ, ಸ್ಟ್ರಿಕ್ಟಾಗಿ ಎಕ್ಸಸೈಸ್ ಮಾಡ್ತಾರೆ, ಎಲ್ಲ ಸ್ಟ್ರಿಕ್ಟಾಗಿ ಇಟ್ಕೊಂಡು ಶುಗರ್ ಚೆಕ್ ಮಾಡ್ತಾರೆ. ಆವಾಗ ಏನಾಗುತ್ತೆ, ಶುಗರ್ ಲೆವೆಲ್ ಕರೆಕ್ಟಾಗೇ ಬರುತ್ತೆ. ಆ ಫಾಸ್ಟಿಂಗು ಆಫ್ಟರ್ ಫುಡ್ ಚೆಕ್ ಮಾಡಿ ರಿಪೋರ್ಟ್ ತೊಗೊಂಡೋಗಿ ಡಾಕ್ಟ್ರು ತೋರಿಸಿದಾಗ ಕರೆಕ್ಟಾಗೇ ಇರುತ್ತೆ. ಬಟ್ ಅವರಲ್ಲಿ ಕಾಂಪ್ಲಿಕೇಶನ್ಸ್ ಆಗ್ತಾ ಇರುತ್ತೆ. ಕಾಂಪ್ಲಿಕೇಶನ್ಸ್ ಅಂದರೆ ಕಾಲು ಉರಿ ಬರ್ತಾ ಇರುತ್ತೆ, ಕಣ್ಣು ಮಂಜಾಗ್ತಾ ಇರುತ್ತೆ, ಡಯಾಬಿಟಿಸಿಂದ ಆಗಂಥ ಪ್ರಾಬ್ಲಮ್ಸ್ಗಳು ಬರ್ತಾ ಇರ್ತದೆ. ಶುಗರ್ ಕಂಟ್ರೋಲ್ ಆಗಿದ್ರು ಯಾಕೆ ಇದು ಬರ್ತಾ ಇದೆ ಅಂತ ನಾವು ಯೋಚನೆ ಮಾಡಿ ನಾವು ನೋಡಿದಾಗ ಈ 3 ಮಂತ್ಸ್ ಆ್ಯಾವ್ರೇಜ್ನ ನಾವು ಚೆಕ್ ಮಾಡಿದಾಗ ಐಡಿಯಾ ಬಂದ್ಬಿಡುತ್ತೆ. ಆವತ್ತಿನ ದಿವಸ ಶುಗರ್ ಲೆವೆಲ್ ತುಂಬಾ ಯಾವಾಗಲೂ ಜಾಸ್ತಿ ಆಗಿರುತ್ತೆ. ಆ ಶುಗರ್ನ ನಾವು ನೆಗ್ಲೆಕ್ಟ್ ಮಾಡಿಬಿಟ್ಟಿರ್ತಾರೆ. ಅದು ಮೋರ್ ದೆನ್ 7.5%ಗಿಂತ ಜಾಸ್ತಿ ಇದ್ದಾಗ, ಓ ಇಲ್ಲಮ್ಮ ನಿಮ್ಮ ಕಂಟ್ರೋಲ್ ಚೆನ್ನಾಗಿಲ್ಲ, ಶುಗರ್ ಲೆವೆಲ್ ಜಾಸ್ತಿ ಆಗಿದೆ, ಮಧ್ಯದಲ್ಲೆಲ್ಲೋ ನೀವು ಸ್ವೀಟ್ ತಿನ್ಬಿಟ್ಟಿದ್ದೀರಾ, ಅದರಿಂದ ನಿಮಗೆ ಇಷ್ಟು ಜಾಸ್ತಿ ತೋರಿಸ್ತಾ ಇದೆ ಅಂತ ನಾವು ಹೇಳ್ತೀವಿ. ಆವಾಗ ನಾವು ಟ್ರೀಟ್ಮೆಂಟ್ನ ಇಂಟೆನ್ಸಿಫೈ ಮಾಡ್ತೀವಿ. ಇಲ್ಲ ನೀವು ಕರೆಕ್ಟಾಗಿ ಚೆಕ್ ಮಾಡಿ, ಅವಾಗವಾಗ ಮಾಡಿ, ನೀವು ಮೋಸ ಮಾಡೋಕ್ಕೆ ಹೋಗ್ಬೇಡಿ, ಡಾಕ್ಟ್ರ್ ನೀವು ಏನೇ ಹೇಳ್ಬೋದು, ಬಟ್ ಈ 3 ಮಂತ್ಸ್ ಆ್ಯಾವ್ರೇಜ್ ತಪ್ಪು ತೋರಿಸಲ್ಲ, ಕರೆಕ್ಟಾಗಿ ತೋರಿಸುತ್ತೆ ಅಂತ ಹೇಳ್ತೀವಿ. ಓಕೆ ಡಾಕ್ಟರ್, 3 ಮಂತ್ಸಲ್ಲಿ ನಾರ್ಮಲ್ ಪರ್ಸನ್ಸ್ ಎಷ್ಟಿರಬೇಕು ಅಂತ ನಾವು ಕೇಳಿದಾಗ 5.7% ಅಂತ ಹೇಳ್ತೀವಿ. 5.7% ಒಳಗಿದ್ರೆ ಇದು ನಾರ್ಮಲ್ ಅಂತ ನಾವು ಹೇಳ್ತೀವಿ. 5.2 6. ಆಲ್ಮೋಸ್ಟ್ 4 ತನಕನೂ ಬಾರ್ಡರ್ ಲೈನ್ ಡಯಾಬಿಟಿಸ್ ಅಂತ ನಾವು ಕರಿತೀವಿ. 6.5 ಮೇಲಿದ್ದರೆ ಡಯಾಬಿಟಿಸ್ ಇದೆ ಅಂತಲೇ ಗೈಡ್ ಮಾಡ್ತೀವಿ. ಇದ್ರ ಬಗ್ಗೆ ನೀವು ತಿಳ್ಕೊಂಡಿದ್ರೆ ಕಂಟ್ರೋಲ್ ತುಂಬ ಹೆಲ್ಪ್ ಆಗುತ್ತೆ. ಬಟ್ ಆಫ್ ಲೇಟ್ ನಾವೇನಾಗ್ತಾ ಇದೆ ಅಂದರೆ, ಈ ಶುಗರ್ ತುಂಬಾ ಒಂದ್ಸತಿ ಚೆಕ್ ಮಾಡಿದಾಗ ತುಂಬ ಬರೀ 50 ಇರುತ್ತೆ, ಒಂದ್ಸತಿ ಚೆಕ್ ಮಾಡಿದಾಗ 250 ಇರುತ್ತೆ. ಆ್ಯಾವ್ರೇಜ್ ತೊಗೊಂಡಾಗ ಏನಾಗುತ್ತೆ, ಕರೆಕ್ಟಾಗಿ ವ್ಯಾಲ್ಯೂಸ್ ಬಂದ್ಬಿಡುತ್ತೆ. ಈ HbA1cನೂ ಒಂದ್ಸತಿ ತಪ್ಪು ತೋರಿಸ್ಬಿಡುತ್ತೆ. ಏನಪ್ಪ ನಾರ್ಮಲ್ ಆಗಿದ್ರು ಯಾಕೆ ಶುಗರ್ ಇಷ್ಟೊಂದು ವೇರಿಯೇಷನ್ ಆಗ್ತಿದೆ, ಏನಾಗ್ತಿರ್ಬೋದು ಅಂತ ನೋಡಿದಾಗ there is something called glycemic variability ಅಂತ ಹೇಳ್ತೀವಿ. ಗ್ಲೈಸಿಮಿಕ್ ವೇರಿಯಬಿಲಿಟಿ ಅಂದರೆ ಒಂದು ದಿವಸ ಶುಗರ್ ಕಂಟ್ರೋಲ್ ಇರುತ್ತೆ, ಒಂದು ದಿವಸ ಶುಗರ್ ಜಾಸ್ತಿ ಇರುತ್ತೆ. ಈ ಥರ ಏರುಪೇರು ಆಗೋದ್ರಿಂದ ಬಾಡಿಲಿ ಕೂಡ ಡ್ಯಾಮೇಜಸ್ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಅದು ಕೂಡ ನಾವು ಕ್ಯಾಲ್ಕುಲೇಟ್ ಮಾಡಿ ಚೆಕ್ ಮಾಡ್ಬೋದು. ಹೌದು ಡಾಕ್ಟರ್, ಇದನ್ನು ಹೆಂಗೆ ಚೆಕ್ ಮಾಡೋದು, ಅದನ್ನು ಹೆಂಗೆ ಮಾಡೋದು ಅನ್ನೋದು ತುಂಬಾ ಇಂಪಾರ್ಟೆಂಟ್.
ವೆಲ್, ನೀವು ಆಫ್ಲೈಟ್ ನೀವು ಕೇಳಿರ್ಬೋದು, ಎಷ್ಟೊಂದು ಜನ ಕಂಟಿನ್ಯೂಸ್ ಗ್ಲುಕೋಸ್ ಮಾನಿಟ್ರಿಂಗ್ ಅಂತ ಮಾಡ್ತಾರೆ. ಕಂಟಿನ್ಯೂಸ್ ಗ್ಲುಕೋಸ್ ಮಾನಿಟ್ರಿಂಗ್ ಅಂದರೆ ಒಂದು ಸಣ್ಣ ಪ್ಯಾಚ್ ಸಿಗುತ್ತೆ. ಆ ಪ್ಯಾಚ್ನ ಹಿಂದೆಗಡೆ ಕೈ ಹಿಂದೆಗಡೆ ಅಂಟಿಸ್ತೀವಿ. ಅಂಟಿಸಿದಾಗ ಅದರಲ್ಲಿ ಸೆನ್ಸರ್ಸ್ ಇರುತ್ತೆ. ಆ ಸೆನ್ಸರ್ಸ್ ಏನು ಮಾಡುತ್ತೆ, ನಮ್ಮ ಥ್ರೂಔಟ್ the day ಅಂದರೆ ಒಂದು ದಿನದಲ್ಲಿ ಸುಮಾರು 24 ಗಂಟೆಯಲ್ಲಿ ಸುಮಾರು 90ರಿಂದ 95 ರೀಡಿಂಗ್ ಅಷ್ಟು ತೊಗೊಳುತ್ತೆ. ಅದು ತೊಗೊಂಡು ಅದು ನಮಗೆ ಒಂದು ಗ್ರಾಫ್ ಅಂತ ಕೊಡುತ್ತೆ. ಗ್ರಾಫ್ ಕೊಟ್ಟಾಗ ನಮಗೆ ಐಡಿಯಾ ಬಂದ್ಬಿಡುತ್ತೆ. ಅಂದರೆ ಯಾವ ಟೈಮಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಆಗ್ತಿದೆ, ತಿಂದಾಗ ಜಾಸ್ತಿ ಆಗ್ತಿದೆಯೋ, ಖಾಲಿ ಹೊಟ್ಟೆಲಿ ಜಾಸ್ತಿ ಆಗ್ತಿದೆಯೋ, ಅಥವಾ ಫಾರ್ ಎಕ್ಸಾಂಪಲ್ ಒಬ್ಬೊಬ್ಬರು ಪರ್ಸನ್ನು ಒಂದೊಂಥರ ವೇರಿಯೇಷನ್ ಆಗ್ತಾರೆ. ಕೆಲವರು ನಾವು ದೋಸೆ ತಿಂದಾಗ ಬರೀ 110 ಕ್ಯಾಲರಿ ಅಷ್ಟು ಶುಗರ್ ಜಾಸ್ತಿ ಆಗಬೇಕು ಅಂತ ಹೇಳ್ತೀವಿ. ಬಟ್ ಇನ್ನು ಕೆಲವ್ರಿಗೆ 210, 220 ಆ ಥರ ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಆ ಪ್ಯಾಚ್ ಹಾಕೊಳ್ಳೋದ್ರಿಂದ ಅದು ಮೊಬೈಲಿಗೆ ಅದು ಕನೆಕ್ಟ್ ಆಗಿರುತ್ತೆ. ಸೊ ನೀವು ಪ್ರತಿ ಸತಿನೂ ಯಾವಾಗಲೇ ನೀವು ಶುಗರ್ ತಿಂದು ಏನಾರು ತಿಂದಾಗ ನೀವು ಚೆಕ್ ಮಾಡಿದಾಗ ಐಡಿಯಾ ಬಂದ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ನಾನು ದೋಸೆ ತಿಂದೆಯಪ್ಪ, ನನ್ನ ಶುಗರ್ ಎಷ್ಟಾಯಿತು ಅಂತ ನೋಡ್ಕೊಬೋದು. ಪ್ಲಸ್ ಇಡ್ಲಿ ತಿಂದಾಗ ಎಷ್ಟಾಯಿತು ಅಂತ ನೋಡ್ಕೊಬೋದು. ಹಂಗೆ ಹಲವಾರು ನಮ್ಮ ಬಾಡಿಗೂ ಈಚ್ ಆ್ಯಂಡ್ ಎವ್ರಿ ಇಂಡಿವಿಜುವಲ್ ಸಪ್ರೇಟಾಗಿರ್ತಾರೆ. ಅವ್ರ ಬಾಡಿಗೆ ಅದೇ ಥರ ರೆಸ್ಪಾಂಡ್ ಮಾಡುತ್ತೆ. ಅದು ಯಾವ ಥರ ರೆಸ್ಪಾಂಡ್ ಮಾಡುತ್ತೆ, ಎಷ್ಟು ಶುಗರ್ ಜಾಸ್ತಿ ಆಗುತ್ತೆ, ಅವ್ರು ಏನು ಅವಾಯ್ಡ್ ಮಾಡಬೇಕು, ಅದನ್ನು ತಿಳ್ಕೊಳ್ಳೋಕ್ಕೆ ಭಾರಿ ಸುಲಭ ಆಗ್ಬಿಡುತ್ತೆ. ಸೊ ಹಾಗಾಗಿ ಈ ಕಂಟಿನ್ಯೂಸ್ ಗ್ಲುಕೋಸ್ ಮಾನಿಟ್ರಿಂಗ್ ಮಾಡಿಸೋದು ತುಂಬಾ ಅವಶ್ಯಕತೆ. ಅಟ್ಲೀಸ್ಟ್ 4 ಮಂತ್ಸ್ಗೋ 5 ಮಂತ್ಸ್ಗೋ ಒಂದು ಸತಿ ಈ 15 ದಿವಸ ಅಷ್ಟು ನೀವು ಶುಗರ್ ಲೆವೆಲ್ ಕಂಟ್ರೋಲ್ ಚೆನ್ನಾಗಿ ಇಟ್ಕೊಂಡ್ರೆ ನಿಮಗೆ ಐಡಿಯಾ ಬಂದ್ಬಿಡುತ್ತೆ. ಇನ್ನೊಂದು ಹೇಳ್ತೀವಿ ಕಾಮನಾಗಿ, ಈ ಟೈಮ್ ಇನ್ ರೇಂಜ್ ಅಂತ ಹೇಳ್ತೀವಿ. ಟೈಮ್ ಇನ್ ರೇಂಜ್ ಅಂದರೆ 24 ಗಂಟೆಯಲ್ಲಿ ಎಷ್ಟು ಗಂಟೆ ಕಾಲ ನಮ್ಮ ಶುಗರು ಕಂಟ್ರೋಲ್ ಇತ್ತು ಅಂತ ತಿಳ್ಕೊಬೋದು. ಆಲ್ಮೋಸ್ಟ್ ನಾವು ಹೇಳೋ ಪ್ರಕಾರ 80 to 85% ಅಷ್ಟು ನಿಮ್ಮ ಶುಗರ್ ಕಂಟ್ರೋಲ್ ಚೆನ್ನಾಗಿದ್ದರೆ, ಅಂದರೆ ಖಾಲಿ ಹೊಟ್ಟೆ ಇಷ್ಟಿರಬೇಕು, ತಿಂಡಿ ತಿಂದಮೇಲೆ ಇಷ್ಟಿರಬೇಕು ಅಂತ ನಾವು ಲಿಮಿಟ್ ಸೆಟ್ ಮಾಡಿರ್ತೀವಿ. ಆ ಲಿಮಿಟೆಡ್ ರೇಂಜ್ ಒಳಗೆ ಬಂತು ಅಂದರೆ ನಿಮ್ಮ ಶುಗರ್ ಲೆವೆಲ್ ಕಂಟ್ರೋಲ್ ಚೆನ್ನಾಗೇ ಇದೆ, ನಿಮಗೆ ಏನೂ ಕಾಂಪ್ಲಿಕೇಶನ್ಸ್ ಇಲ್ಲ ಅಂತ ಗೈಡ್ ಮಾಡ್ತೀವಿ. ಯಾವಾಗ ಟೈಮ್ ಇನ್ ರೇಂಜ್ ಜಾಸ್ತಿ ಆಗುತ್ತೋ, 80% ಆಫ್ ಇದು ಶುಗರ್ ಲೆವೆಲ್ ನಮ್ಮ ಟೈಮ್ ಇನ್ ರೇಂಜಲ್ಲಿ ಇಲ್ಲ ಅಂತ ಗೊತ್ತಾಗುತ್ತೋ, ಆವಾಗ ನಾವು ಯಾವ ಟೈಮಲ್ಲಿ ಜಾಸ್ತಿ ಆಗುತ್ತೋ ಆ ಟ್ಯಾಬ್ಲೆಟ್ನ ಜಾಸ್ತಿ ಮಾಡೋದು ಅಥವಾ ಆ್ಯಕ್ಟಿವಿಟಿ ಜಾಸ್ತಿ ಮಾಡೋದು. ಕೆಲವು ಸಲ ಹೇಳ್ತೀವಿ, ನಿಮ್ಮ ಬ್ರೇಕ್ಫಾಸ್ಟ್ ಆದಮೇಲೆ ನಿಮ್ಮ ಶುಗರ್ ಲೆವೆಲ್ ಜಾಸ್ತಿ ಆಗ್ತಾಯಿದೆ, ಸೊ ಬ್ರೇಕ್ಫಾಸ್ಟ್ ಆಗಿ ಒಂದು 10 ನಿಮಿಷ ನೀವು ವಾಕ್ ಮಾಡಿ, ಆ ವಾಕ್ ಮಾಡೋದ್ರಿಂದ ಶುಗರ್ ಲೆವೆಲ್ ಡ್ರಾಪ್ ಆಗುತ್ತೆ ಅಂತ ಹೇಳ್ತೀವಿ. ಆ ಥರ ಒಂದೊಂದು ಪ್ರತಿಯೊಬ್ಬರಿಗೂ ಒಬ್ಬೊಬ್ರಿಗೂ ಒಂದೊಂದು ಥರ ಐಡಿಯಾಸ್ ಕೊಟ್ಟು ಅದನ್ನು ನಾವು ಕಂಟ್ರೋಲ್ ಮಾಡೋದಕ್ಕೋಸ್ಕರ ಈ ಕಂಟಿನ್ಯೂಸ್ ಗ್ಲುಕೋಸ್ ಮಾನಿಟರಿಂಗ್ ತುಂಬಾ ತುಂಬಾ ಅವಶ್ಯಕತೆ. ಸೊ CGM ಟೆಕ್ನಿಕ್ಸ್ನ ಎಲ್ಲರೂ ಅಳವಡಿಸಿ, ಎಲ್ಲರೂ ಫಾಲೋ ಮಾಡಿ. ಮಾಡೋದ್ರಿಂದ ನಿಮ್ಮ ಬಾಡಿಲಿ ಏನಾಗುತ್ತೆ ಅಂತ ಚೇಂಜಸ್ನ ನೀವು ತಿಳ್ಕೊಂಡ್ರೆ, ನಿಮ್ಮ ಡಾಕ್ಟ್ರಿಗೆ ಅದನ್ನು ತೋರಿಸಿದ್ರೆ ಆ ಡಾಕ್ಟ್ರ್ ಅದನ್ನು ಟ್ರೀಟ್ ಮಾಡೋಕ್ಕೆ ಭಾರಿ ಭಾರಿ ಸುಲಭವಾಗಿ ಮಾಡ್ಬೋದು. ಸೊ ಗ್ಲುಕೋಸ್ ಚೆಕಿಂಗ್ ಬರೀ ಒಂದೇ ಅಲ್ಲ, HbA1c ಒಂದೇ ಅಲ್ಲ, ಕಂಟಿನ್ಯೂಸ್ ಗ್ಲುಕೋಸ್ ಮಾನಿಟರಿಂಗ್ ಕೂಡ ಈಗಿನ ಕಾಲದಲ್ಲಿ ಅವಶ್ಯಕತೆ ಇದೆ. ಇದನ್ನು ನೀವು ಚೆಕ್ ಮಾಡಿ ನಿಮ್ಮ ಡಾಕ್ಟರ್ ಹತ್ರ ಒಂದು ಸತಿ ಕನ್ಸಲ್ಟ್ ಮಾಡಿದ್ರೆ ಕಂಟ್ರೋಲ್ ಮಾಡೋಕ್ಕೆ ಭಾರಿ ಸುಲಭ ಅಂತ ಹೇಳ್ತೀವಿ. ಸೊ ಡಯಾಬಿಟಿಸ್ ಎಲ್ಲ ಥರದೂ ನೋಡಬೇಕು, ಎಲ್ಲ ಥರ ಯಾವ ಯಾವ ವೇರಿಯೇಷನ್ಸ್ ಆಗುತ್ತೆ ಅಂತ ತಿಳ್ಕೊಂಡ್ರೆ ಕಂಟ್ರೋಲ್ ಮಾಡೋದು ಈಸಿ. ಸೊ ಹಿಂಗೆ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಬೈ ಚಾನ್ಸ್ ಇದ್ರ ಬಗ್ಗೆ ನಿಮ್ಗೆ ಏನಾರು ಇನ್ನೂ ಹಲವಾರು ಮಾಹಿತಿ ಬೇಕಿತ್ತು ಅಂದರೆ ಎನಿ ಟೈಮ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನಾವು ಪ್ರತಿಯೊಂದು ಡೀಟೇಲ್ಸು ನಾವು ಕೊಡ್ತೀವಿ. ನಾವು ಮಧುಮೇಹ ಅಂತ ಜಯನಗರ ಡಯಾಬಿಟಿಸ್ ಸೆಂಟರ್ ಇದೆ, ಅಲ್ಲಿ ಇದ್ದೇ ಇರ್ತೀವಿ. ಸೊ ಬಂದು ನಮ್ಮನ್ನ ನೋಡಿ, ಏನೇ ಅನುಮಾನ ಇದ್ದರು ಇಲ್ಲಾಂದರೆ ಇದನ್ನು ತಿಳ್ಕೊಳ್ಳಿ.
Thank you.
ಆರೋಗ್ಯ ಮಾಹಿತಿಯ ಇಂಥ ಮತ್ತಷ್ಟು ವಿಡಿಯೋಗಳಿಗಾಗಿ Vishwavani health YouTube channel subscribe ಮಾಡಿ.